ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೋಡ್ರಿ, ಸಾಗರದಲ್ಲಿ ರೈತರಿಂದ ಬೃಹತ್ ಪ್ರತಿಭಟನೆ ಹಾಗೂ ಧರಣಿ ನಡೆಸುತ್ತಿದ್ದಾರೆ. ಈ ರೈತರ ಪ್ರತಿಭಟನೆಗೆ ಇಲ್ಲಿ ಪೊಲೀಸರು ಏಕಾಏಕಿ ಅಡ್ಡಿಪಡಿಸಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ರೈತರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಸಾಗರದಲ್ಲಿ ವ್ಯಾಪಕವಾದ ಪ್ರತಿಭಟನೆ ಹಾಗೂ ಧರಣಿ ಸತ್ಯಾಗ್ರಹವನ್ನು ಸಾಗರ ಪ್ರಾಂತ ರೈತ ಸಂಘ ಹಾಗೂ ಅಲ್ಲಿನ ರೈತರು ಇಲ್ಲಿ ವ್ಯಾಪಕವಾದ ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ ಕಣ್ರಿ. ಸಾಗರ ಭಾಗದಲ್ಲಿ ಆಗುತ್ತಿರುವ ಜನರಿಗೆ ಆಗುತ್ತಿರುವ ಅನ್ಯಾಯ ಹಾಗೂ ರಾಜ್ಯದಲ್ಲಿ ರೈತರ ಮೇಲೆ ಅನ್ಯಾಯ ಹಾಗೂ ದಬ್ಬಾಳಿಕೆಯನ್ನು ಇಲ್ಲಿ ಸಾಗರದಲ್ಲಿ ರೈತ ಸಂಘ ಹಾಗೂ ಇಲ್ಲಿನ ರೈತರು ವ್ಯಾಪಕವಾಗಿ ಟೀಕೆ ವ್ಯಕ್ತಪಡಿಸಿದ್ದಾರೆ ಹಾಗೂ ಧರಣಿ ಪ್ರತಿಭಟನೆ ಸಹ ಮಾಡುತ್ತಿದ್ದಾರೆ.
ಯಾರನ್ನೂ ಬೈಯೋದು ಬೇಡ. ನಾನೇನೋ ನನ್ನ ಸಿಟ್ಟಿಗಾಗಿ ಸುಮಾರು ಅಷ್ಟು ಬೈದೀನಿ, ಅದೇನು ತೊಂದರೆ ಏನಿಲ್ಲ. ಬಟ್ ಆದರೆ ನಿಮಗೆ ಒಂದು ಸಿಟ್ಟು ಬೇಕು, ಹೋರಾಟ ಆಗ್ಬೇಕು. ನಾವು ದಲಿತರು, ಕೆಳಮಟ್ಟ ಜಾತಿ, ನಾವು ಹಿಂದೆ ಬಿದ್ದೀವಿ. ಈ ಕನಸನ್ನ ಬಿಡ್ರಿ ದಯಮಾಡಿ. ನಿಮ್ಮ ದುಡಿಮೆ ನಿಮಗೆ ದೇವರಾಗಿ ಪ್ರೀತಿ ಮಾಡ್ತೈತಿ, ದೇವ್ರನ್ನ ಆತ್ಮೀಯವಾಗಿ ಪ್ರೀತಿ ಮಾಡ್ರಿ. ಹಂಗಂತೇಳಿ ನೀವು 24 ಗಂಟೆ ದೇವ್ರ ಪೂಜೆ ಮಾಡಿದ್ರೆ ನಿಮ್ಮ ಸಮಯನ ಹಾಳು ಮಾಡ್ತಿರ್ಬೇಕು. ಅವ್ರಿಗೆ 60,000 ಕೊಡ್ಬೇಕು. ಇವಂದು ಇದ್ರೆ ಖರ್ಚಿಗೆ ಇವ್ರ ಹತ್ರ ತಗೋಬೇಕು. ಇದು ಏನ್ ಕರ್ಮ? ನಾವು ಕರ್ಮ ಜಾತಿಯಾಗ ಹುಟ್ಟಿರೋದು. ಈ ಕರ್ಮ ಜಾತಿಯಾಗ ಈಗೆಲ್ಲ ಮೊಬೈಲ್ ಬಂದೈತಲ್ಲ, 10 ರೂಪಾಯಿ ಕೇಳಿದ್ರು ವಿಡಿಯೋನ ಒಳಗಡೆ ಆನ್ ಮಾಡ್ಕೇಳ್ರಿ, ದುಡ್ಡು ಕೊಡ್ತೀನಿ, ಇದೊಂದು ಮಾಡ್ಕೊಡ್ರಿ, ದುಡ್ಡು ಮುಟ್ತ ನನ್ನ ಮಗ ನಮ್ಮ ಜೊತೆ ಕೊಡ್ರಿ. ಅವನು ಅಲ್ಲಿಂದ ಕುರ್ಚಿ ಕಲ್ಲಿ ಮಾಡ್ಕೊಂಡು ಮನೆ ಹೋಗ್ತಾನೆ. ಏನ್ರಿ ಸುಬ್ರಹ್ಮಣ್ಯ, ಇಷ್ಟೆಲ್ಲ ನಿಮಗೆ ಧೈರ್ಯ ಕೊಡ್ತೀವಿ. ಆದ್ರೆ ಕೆಲವೊಂದೊಂದೆಲ್ಲ ಸ್ಟ್ರಾಂಗ್ ಆಗಿ ಮಾತಾಡಿನಿ. ಆ ವಿಡಿಯೋನ ಪಬ್ಲಿಸಿಟಿ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಾನು ನಿಮ್ಮ ಕುಟುಂಬದ.
ಮತ್ತೆ ಆರಾಮಿದ್ದೀರಲ್ಲ?
ಹಾಂ, ಆರಾಮ್. ಬರ್ರಿ.
ಐವತ್ತು ಜನ ಇನ್ನೂ ಬಂದಿದ್ರೆ ಮೈಂಡ್ಸಿಗೆ ಚೇಂಜ್ ಆಗ್ಬೇಕು.
ಇಲ್ಲೇ ನಿಂತ್ಕೊಂತ ಹೇಳ್ರಿ, ನಿಂತ್ಕೊಳ್ರಿ ಇಲ್ಲಿ.
ಮತ್ತೆ ಹೆಂಗ್ ಗೊತ್ತಾ, ಮಹಿಳೆಯರು ಬರ್ಬೇಕು, ಮಹಿಳೆಯರು ಬರ್ಬೇಕು.
ಅಯ್ಯೋ, ಇನ್ನೊಂದ್ಸಲ ಜಾಸ್ತಿ ಸೇಲ್ಸ್ ಮಾಡೋದು.
ಮಹಿಳೆಯರು ಇದ್ರೆ ಅವರಿಗೆಲ್ಲ
ಬರ್ರಿ, ನಿಂತ್ಕೊಳ್ರಿ, ಹೊಡೀರಿ.
ಯು ಶೇಪಲ್ಲಿ ನಿಂತ್ಕೊಂಡು.
ರೈತರನ್ನ ಮಾತ್ರ ಸೇರಿಸ್ನಲ್ಲ. ರೈತರಂದ್ರೆ ನಿಮ್ಮನ್ನ ರೈತರಿಗೆ ಕೆಲಸ ಮಾಡಕ್ ಹೋಗ್ತಿರಲ್ಲ, ಅವ್ರನ್ನ ಸೇರಿಸ್ನಲ್ಲ. ನೀನು ಬಾಡಿಗೆಯವ್ರನ್ನ ಸೇರ್ಸೈತಿ, ಚರಂಡಿ ಕ್ಲೀನ್ ಮಾಡೋನ್ ಸೇರ್ಸೈತಿ, ಮೂಟೆಯವ್ರನ್ನ ಸೇರ್ಸೈತಿ, ಚೀಲ ಹೊಲಿಯೋನ್ ಸೇರ್ಸೈತಿ, ಹೋಟ್ಲಾಗೆ ಅಡುಗೆ ಮಾಡೋನ್ ಸೇರ್ಸೈತಿ, ಎಲ್ಲರನ್ನೂ ಸೇರ್ಸೈತಿ. ನಿಮ್ಮನ್ನ ಬಿಟ್ಟೈತಿ ಅಂದ್ರೆ ನಿಮಗೆ ಸಿಟ್ಟು ಬರ್ಬಾರ್ದಾ? ನಮಗೆ ಕಾರ್ಮಿಕರ ಕಾರ್ಡ್ನಾಗ ಏನು ಸ್ವಲ್ಪ ಸ್ಪೆಷಾಲಿಟಿ ಕೊಡ್ತಾರ? ನೀವು ಹೋಗಿ ಹೋಗಿ ಯಾಕಪ್ಪ ಸಿಟ್ಟಿಲ್ಲದೆ ಇರ್ತೀರಿ? ಹಿಂಗ ತನಕ ಗೊತ್ತಿಲ್ಲ, ಪರವಾಗಿಲ್ಲ ಬಿಡ್ರಿ. ನೆಕ್ಸ್ಟು ನಮ್ಮ ಹೋರಾಟದಾಗೆ ನಮಗೆ ಬೇಕು. ಏನಂದಿರಿ? ಇದನ್ನ ನೀನು ಭಾರತ ದೇಶ ನಿಂದು. ಇಲ್ಲಿ ಮಂಜಪ್ಪ ಒಬ್ಬ 5 ಎಕರೆ ಹೊಡ್ಕೊಂಡಾನೆ ಬಗರ್ಗೊಮ್ಮಂತ, ನೀನ್ ಯಾಕೆ ಸುಮ್ಮನೆ ಕೂತಿದ್ದೆ? ನಮ್ಮ ಜಾತಿರಿಗೆ ಹೋದ್ರು ಬೈತಾರ ಸುಳ ಮಕ್ಕಳು. ರೆಡಿ ಇರ್ಬೇಕು ನೀನು. ಗುದ್ಲಿ ಪಿಗಾಸಿ ತಗೊಂಡು ಮಂಜಪ್ಪನ ಬಿಡಿಸ್ರಿ ನಾ ಬಿಡ್ತೀನಿ, ಚಂದ್ರಪ್ಪನ ಬಿಡಿಸ್ರಿ ನಾ ಬಿಡ್ತೀನಿ, ವೀರಭದ್ರಣ್ಣನ ಬಿಡಿಸ್ರಿ ನಾ ಬಿಡ್ತೀನಿ. ಈ ವಾಯ್ಸ್ ನಿಮ್ಗೆ ಯಾಕೆ ಬರೋದಲ್ಲ, ಬರ್ಬೇಕು. ಇರಲಿ. ಆದರೆ ನಾನು ಹೋರಾಡ್ದಾಗ ಎನಿ ಟೈಮ್ ನಿಮ್ಮ ಜೊತೆಗೆ ಇರ್ತೀನಿ. ನಿಮ್ಮ ಸಮಸ್ಯೆ ಎಷ್ಟೇ ಇರಲಿ, PDO ಹತ್ರ ಇರಲಿ, ಏನೇ ಇರಲಿ, ಸುಬಣ್ಣ ನೀವೊಬ್ಬರು ಮೆಂಬರು, ನಿಮ್ಮ ಕೆಲಸ ನೀವು ಮಾಡ್ತೀರಿ. ನಿಮಗೂ ಗೊತ್ತಿಲ್ದಂಗೆ ಕೆಳಗಡೆ ಅವರೆಲ್ಲ ಹೆಂಗ್ ಗೊತ್ತಾ, ಓದರ್ನ ನೀವು ಕೆಲ್ಸಗಾರರ ಲೆಕ್ಕ ತಿಳ್ಕೊಬೇಕು. ನಿಮ್ಮ ಕೆಲಸಗಾರರು ಅವರು, PDO, AC, DC ಎಲ್ಲ. ನೀವು ಹೋಗಿ ಅವ್ರಿಗೆ ನಮಸ್ಕಾರ ಸರ್, ಎಳ್ನೀರು ಕೇಳ್ಕೊಡ್ಲ ಸರ್, ಮನೆಗೆ ಬಂದ ತಕ್ಷಣ ಹೇಳುತ್ತೆ, ನೀನು ಆಫೀಸಿಗೆ ಹೋದರೆ ಅವನು ಹೊರಗೆ ಇರ್ಬೇಕು, ನೀ ಯಾವ ಅಂತ ಕೇಳೋದಲ್ಲ. ಅವ್ರಿಗೆ ನೀವು ಎಳ್ನೀರು ಯಾಕೆ ಕೊಡ್ತೀರಿ? ನಿಮ್ಮನ್ನು ಅಲ್ಲಿ ಹೋಗಿ ಗೌರವಿಸಿದಾಗ ನಾವು ಅವ್ರಿಗೆ ನೀರು, ಆಹಾರ, ಗೌರವ ಕೊಡ್ಬೇಕು. ಏನ್ರಿ ಚಂದ್ರಣ್ಣರೇ? ಕಾಂಟ್ರಾಕ್ಟ್ ಮಾಡ್ಕೆ ಅದು ಮಾಡ್ಕೆ ಇದು ಮಾಡ್ಕೆ ಅಂತ ಬೆಳೆಸೋರಲ್ಲ ಅವರೆಲ್ಲ. ಈ ಹಗಲು ಗಾಡಿಗರು ಅಂತ ಬರ್ತಾರೆ, ಬಣ್ಣ ಎಲ್ಲ ಹಚ್ಚಿಂದು ಅಂತ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಅವ್ರು. ಅವ್ರನ್ನ ನಮ್ಮ ಕಾಲಿನ ಅಡಿಗೆ ಹಾಕಿಂದು ತುಳಿಬೇಕು ಅವ್ರನ್ನ. ನನಗೆ ಹಠ ಇರೋದು ಅದೇ. ನಾನು ನಿಜವಾಗ್ಲೂ ಕಾಗೋಡು ತಿಮ್ಮಪ್ಪನವ್ರ ಅತ್ಯಂತ ಹತ್ರ ಸಂಬಂಧಿಕ. ನಾನು ರಾಜಕೀಯಕ್ಕೆ ಹೋದವನೇ ಅಲ್ಲ, ಸಣ್ಣ ಅಂಗಡಿ ಮಾಡ್ಕೊಂಡಿದ್ದೆ. ಬಂಗಾರಪ್ಪನವ್ರನ್ನ ಮುಖ್ಯಮಂತ್ರಿನ ಇಳಿಸ್ಬಿಟ್ರು ಅಂತ ಹೇಳಿ ನಮ್ಮ ಹಿಂದುಳಿದ ವರ್ಗದ ನಾಯಕನ ಮುಖ್ಯಮಂತ್ರಿನ ಇಳಿಸ್ಬಿಟ್ರಲ್ಲ, ಸಿಟ್ಟಿಗಾಗಿ ನಾನು ಬಂಗಾರಪ್ಪನ ಕ್ಯಾಲೆಂಡರ್ ಈ HN Narayanappa, ಹಳ್ಳೆ ಬೀರಪ್ಪ, ನಂದು ಅಂಗಡಿ ಐತಲ್ಲ, ನನಗೆ ತಂದು ಕೊಟ್ಟೋಗ್ಬಿಟ್ರು. ನಾನೆಲ್ಲ ಅಂಗಡಿ.